ಗೌರಮ್ಮ, ಅಲ್ಲ ನಿಮಗೆ ಏನು ಅಂತ ಹೇಳೋಣ ನಾನು. ನಿಮಗೆ ಈ ಜನಗಳಿಗೆ ಹೇಳಿರೋರು ಗೊತ್ತಾಗ್ಬಿಡ್ತಿದೆ, ಈ ಜನಗಳಿಗೆ ಪದೇ ಪದೇ ಹೇಳ್ತಾ ಇರ್ಬೇಕು, ಇನ್ನೊಂದ್ಸತಿ ಹೇಳ್ ಬಂದ್ಬಿಡ್ತೀನಿ. ನೀನು ಯೋ ವೀರ ಬಬ್ರುವಾಹನ, ಮಣಿಪುರದ ಅರಸು. ಹ, ನೀನೊಂದು ನಮ್ಮವರೊಡನೆ ಏನೆಂದು ಹೇಳಿದೆ? ನಿಮ್ಮ ಚಿಕ್ಕಪ್ಪ ಚಿಕ್ಕ ಅಪ್ಪನೇ ಹೊರತು ಎಲ್ಲರಿಗೂ ದೊಡ್ಡಪ್ಪನಲ್ಲವೆಂದು ಹೇಳಿದೆ ನೀನು. ಇಂದು ಶರಣಾರ್ಥಿಯಾಗಿ ಬಂದಿರುವುದನ್ನು ನೋಡಿದರೆ ನನಗೆ ಕನಿಕರವಾಗುತ್ತಿದೆ. ಹೇಳು, ಮೇಲೆ ಹೇಳು. ತಂದೆ, ತಂದೆ, ಯಾರು ನಿನ್ನ ತಂದೆ? ನೀನು ಈ ರೀತಿ ಮಾತನಾಡುತ್ತಿರುವುದನ್ನು ನೋಡಿದರೆ ನೀನು ಆ ಜಾರಿಣಿಯ ಮಗನೇ ಇರಬೇಕು. ಶಾಂತಂ ಪಾಪಂ, ಶಾಂತಂ ಪಾಪಂ, ಜಾರಿಣಿಯ ಮಗ. ಹ ಅರ್ಜುನ, ನಿನ್ನ ಪಾಪದ ಕೊಡ ತುಂಬಿ ಆಯ್ತು. ಹ ಹೂಡು ನಿನ್ನ ಗಾಂಡೀವ, ಹೆತ್ತು ಆ ಶಿವನು ಕೊಟ್ಟ ಪಾಶುಪತಾಸ್ತ್ರವ. ನನಗೂ ಕೂಡ ತಿಳಿಯಲಿ ಆ ನಿನ್ನ ಪರಾಕ್ರಮ, ಅಥವಾ ಶಿವನನ್ನು ಗೆದ್ದೆ ಎಂಬ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ. Okay, cut it cut it cut it. Super sir. Sir next scene ಸ್ವಲ್ಪ ಲೇಟ್ ಆಗುತ್ತೆ. ಓಕೆ ಸರ್, ನನ್ನ ಫ್ರೆಂಡ್ ಬಂದಿದ್ದಾನೆ, ಒಂಚೂರು ಮಾತಾಡ್ಸ್ಕೊಂಡ್ ಬಂದ್ಬಿಡ್ತೀನಿ. ಓಯ್ ರಾಜು ಬಾ, ಏನ್ ಸಮಾಚಾರ? ಏ ಏನಿಲ್ಲ ಕಣೋ, ಹಿಂಗೆ ಇಲ್ಲೇ ಹವ್ಯಾಸಿ ರಂಗಭೂಮಿ ಕಲಾವಿದನಾಗಿ ನನ್ನ ಮನಸ್ಸಂತೋಷಕ್ಕೆ ಕೆಲಸ ಮಾಡ್ತಾ ಇದ್ದೀನಿ. ಅಲ್ಲೋ ಏನಿದು, ಏನ್ ಮಾಡ್ತಾ ಇದೀಯಾ? ಅದೇ ಹಿಂಗೆ ಮನೆ ಕಡೆ ಹಿಂಗೆ ಇಲ್ಲೆಲ್ಲ. ಅಲ್ಲೋ ನಾನ್ ಕೇಳಿದ್ದು ಮನಸ್ಸಂತೋಷ ಅಂದಲ್ಲ, ಅದು ಬದನೆಕಾಯಿ ಬಿಟ್ಟಾಕು, ಹೊಟ್ಟೆ ಹೊಟ್ಟೆ ಸಂತೋಷಕ್ಕೆ ಏನಪ್ಪ ಮಾಡ್ತಿದೀಯಾ? ಮನಸ್ಸಂತೋಷ ಅಂತ ಮನಸ್ಸಂತೋಷ. ಅದು ದನ ಕಾಯ್ತೀನಿ ಊರಲ್ಲಿ. ದನ ಕಾಯ್ತೀಯಾ, ಹೊಟ್ಟೆ ತುಂಬಿಸ್ಕೊಂತೀಯಾ? ಅಬ್ಬಬ್ಬಬ್ಬಬ್ಬಲೇ, ಏನಲೇ ನೀನು ಹಂಗೆ ಇದೆಯಲ್ಲಲೇ. ಅಲ್ಲ ನೀನು ನಾನು ಕ್ಲಾಸ್ಮೇಟ್ಸ್ ಆಗಿ, ಆ ಅಲ್ಲ ಕಣಲೆ, ಅದೇ ಆ ಊರಾಗ ಓದ್ಬೇಕಾರೆ ಒಂದೇ ಊರಾಗ ಓದ್ತಾ ಇದ್ದು, ನಾನು ಸುಳ್ಳಿನೂರಿಗೆ ಹೋದೆ, ನೀನು ಅದ್ಯಾವ್ದೋ ಯಾವ್ದೋ ಊರು? ಸತ್ಯ ಸತ್ಯ, ಓ ಸತ್ಯದೂರಿಗೆ ಹೋದೆ. ಓಹೋ, ಆ ಸತ್ಯದೂರಾಗ ಇನ್ನೂ ಅಲ್ಲೇ ಇದೆಯಾ? ಹ್ಮ್ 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 ನೀ ಹೆಂಗಿದ್ಯಾ? ನೀನ್ ಚೆನ್ನಾಗಿದ್ಯಾ? ಏ ನಾನ್ ಸೂಪರ್ ಮಾ, ನಾನ್ ನೋಡು ಹೆಂಗಿದ್ದೀನಿ ನೋಡು, ಹೆಂಗಿದ್ದೀನಿ ನಾನ್ ಸೂಪರ್ ಮಾ, ನಾನ್ ರಾಜಿಗೆ ರಾಜ ಕಣ ಈಗ. ರಾಜಿಗೆ ರಾಜನ? ಹ್ಞೂನಮ್ಮ, ರಾಜಿಗೆ ರಾಜ. ನೋಡಿಲಿ, ಆ ಊರಾಗಿರೋರೆಲ್ಲ ಶ್ರೀಮಂತರು ಅಂತೀನಿ. ಆ ಉಪೇಂದ್ರ ಹೇಳ್ತಿರ್ತಾರಲ್ಲ ಫಿಲಮ್ ಆಕ್ಟ್ರು, ಅವ್ರು ಎಷ್ಟು ಶ್ರೀಮಂತರು ಅಂತ ಅವ್ರಿಗೆ ಗೊತ್ತಿಲ್ಲಂತೆ, ಅಂತ ಶ್ರೀಮಂತರು. ಅಂತ ಊರಲ್ಲಿ ಆ ಶ್ರೀಮಂತರಿಗೆಲ್ಲನ ನಾನೇ ಈಗ ಎಲ್ಲನ ಆ ಶ್ರೀಮಂತರನ್ನೆಲ್ಲ ನೋಡ್ಕೊಂತೀನಿ ಅಂತೇಳಿ ನಾನೇ ಲೆಕ್ಕ ಬರೆಯೋದು, ಬುಕ್ ಬರೆಯೋದು, ಜವಾಬ್ದಾರಿ ತಗೊಳೋದು ಎಲ್ಲ ನಂದೆಯ, ಎಲ್ಲ ನಂದೆಯ. ಆ ಶ್ರೀಮಂತರಿಗಿಂತ ಇವತ್ತು ಶ್ರೀಮಂತ ನಾನು. ಹ್ಞೂ ಹೆಂಗೆ ಅಂತ ಹೇಳ ನೋಡಿಲಿ, ಅವರು ಭಯಂಕರ ಆಸ್ತಿ ಐತಾ, ತಲೆನೇ ಕೆಡಿಸ್ಕೊಳಲ್ಲ ಒಂದಿಷ್ಟು ಜನ, ಇನ್ನೊಂದಿಷ್ಟು ಜನ ಅವರಂತರ ಅಸಡ್ಡೆ ಜನ. ಅವ್ರನ್ನೆಲ್ಲ ಏನ್ ಮಾಡ್ಬಿಡ್ತೀನಿ ಅಂದ್ರೆ, ಐದು ವರ್ಷಕ್ಕೊಂದ್ಸತಿ ನಮ್ಮನ್ನ ಆಯ್ಕೆ ಮಾಡ್ಬೇಕಾದ್ರೆ ಅವ್ರನ್ನೆಲ್ಲ ಯಾಮಾರಿಸ್ಬಿಡ್ತೀನಿ. ಕೆಲವ್ರನ್ನ ಭಾವನಾತ್ಮಕವಾಗಿ ಯಾಮಾರಿಸ್ಬಿಡ್ತೀನಿ, ಕೆಲವ್ರನ್ನ ಆಚಾರ ಅಂತ ಯಾಮಾರಿಸ್ತೀನಿ, ಕೆಲವ್ರನ್ನ ಧರ್ಮ ಅಂತ ಯಾಮಾರಿಸ್ತೀನಿ, ಕೆಲವ್ರನ್ನ ಜಾತಿ ಅಂತ ಯಾಮಾರಿಸ್ತೀನಿ, ಕೆಲವ್ರನ್ನ ಏನು ಯಾಮಾರಿಸದೆ ಬೇಡ ಅವರೇ ಯಾಮಾರ ಹೋಗ್ಬಿಡ್ತಾರೆ. ಕೆಲವ್ರನ್ನ ದುಡ್ಡು ಕೊಟ್ಟು ಪರ್ಚೇಸ್ ಮಾಡ್ತೀನಿ. ಈಗ ಇರೋ ದುಡ್ಡು ಐತಲ್ಲ, ಅದ್ರಾಗ ಇನ್ನೊಂದು ಎಲೆಕ್ಷನ್ಗೆ ಆಗೋಷ್ಟು ದುಡ್ಡು ಇಟ್ಟಿನಿ, ಅದನ್ನು ಪರ್ಚೇಸ್ ಮಾಡ್ಬಿಡ್ತೀನಿ. ಹಂಗೆ ಒಂದು ಐದಾರು ಜನ ಕೈ ಕೈ ಕಾಲು ಕಾಲು ಹಿಡ್ಕೊಂಡ್ಬಿಟ್ಟು ನಾನು ಆ ರಾಜರಿಗೆಲ್ಲ ರಾಜರು ನಾನೇ. ಏನಿಲ್ಲ ಕಣ, ಸಿಂಪಲ್. ಫಸ್ಟ್ನೇ ಸರಿ ಹೋಗಿ ಕೇಳಿದಷ್ಟೇ, ಅಮ್ಮ ಅಕ್ಕ ಅಂತ ಮನೆಗೆ ಮುಗ್ದೋತು, ಫಿದಾ ಬಿದ್ಬಿಟ್ರು. ಆಮೇಲೆಲ್ಲ ನಂದೇ ಅಂತೀನಿ. ಅದ್ ಸರಿ, ನೀನ್ ಏನ್ ಮಾಡ್ತಿದ್ಯಾ? ಅದ್ ಯಾವ್ದವು ಕೊಂಪೆ ಸತ್ತಿ ದೂರಾಗ ಏನ್ ಮಾಡ್ತಿದೀಯ? ಬಂದ್ಬಿಡು ನನ್ ಜೊತೆಗೆ, ಬಂದ್ಬಿಡು, ನಿನ್ ಎಲ್ಲಿಗ ಕರ್ಕೊಂಡು ಹೋಗ್ತೀನಿ ಅಂತೀನಿ, ಬಂದ್ಬಿಡು. ತಂದೆ ಬೇಡಪ್ಪ. ಅಲ್ಲಲೇ ಏನಾದ್ ನನ್ನಂಗೆ ಒಂಚೂರು ದೊಡ್ಡ ಮನುಷ್ಯನ್ ಮಾಡೋಣ ಅಂದ್ರೆ ಇನ್ನು ದಡ್ಡ ದಡ್ಡಂಗೆ ಆಡ್ತಿಲ್ಲ. ಮನ ಸಂತೋಷ ಅಂತೆ, ಮನ ಸಂತೋಷ, ಬೋಡ್ಗಾಸಿ ಮನ ಸಂತೋಷ, ಹೊಟ್ಟೆ ಸಂತೋಷವಾಗಿದ್ರೆ ಮನ ಸಂತೋಷ ಆಗಿದ್ದಿ ಬಾರ್ಲೇ ಯಪ್ಪ.
ನೋಡು, ನೀನು ನೀನ ನೀನ್ ಹೇಳ್ದಂಗೆ ಕೆಲವ್ರಿಗೆ ಅದೇ ಸಂತೋಷ ಇರ್ಬೋದು, ಹೊಟ್ಟೆ ತುಂಬಿರೋ ಸಂತೋಷ ಇರ್ಬೋದು, ಅದ್ ನಮ್ಮಂತವ್ರಿಗಲ್ಲ. ದಯಮಾಡಿ ಕ್ಷಮಿಸು, ನಾನು ಅಲ್ಲಿ ಬರಲ್ಲ. ಅಲ್ಲಲೇ ಏನೋ ಇದು ನೋಡು, ನಾನು ಅಲ್ಲಿ ಬರಲ್ಲ ಅಂತೀನಿ. ಆ ರಾಜರು, ಹೌದು ನೀನ್ ಹೇಳ್ದಂಗೆ ಆ ರಾಜರು ಏನಿದಾರಲ್ಲ, ಆ ರಾಜರಿಗೆ ರಾಜರಾಗೋದ್ಕಿಂತನ ಅದೇ ರಾಜರಿಗೆ ಕಾರ್ಮಿಕನಾಗಿ ಕೆಲ್ಸಕ್ಕಿರ್ತೀನಿ, ಸತ್ಯದೂರಲ್ಲಿ ಕೆಲ್ಸಕ್ಕಿರ್ತೀನಿ, ಪಾರದರ್ಶಕವಾಗಿ ಲೆಕ್ಕ ಕೊಡ್ತೀನಿ. ಲೆಕ್ಕ ಕೊಟ್ಟು ಅವ್ರಿಗೆ ಇಷ್ಟೇ ನಿಮ್ ದುಡ್ಡಿದೆ, ಹಿಂಗೆ ಖರ್ಚಾಯ್ತು, ನಿಮ್ಮನ್ ಕೇಳೇ ಖರ್ಚು ಮಾಡ್ತೀನಿ ಅಂತ ಅವ್ರು ಖರ್ಚು ಮಾಡ್ತೀನಿ. ಆಮೇಲೆ ಯಾವುದೇ ಕಾರಣಕ್ಕೂ ಜವಾಬ್ದಾರಿಯಿಂದ ವಿಮುಖ ಆಗಲ್ಲ, ಜವಾಬ್ದಾರಿ ತಗಂತೀನಿ. ಅವರು ಕೂಡ ಜವಾಬ್ದಾರಿಯಲ್ಲಿ ಇನ್ವಾಲ್ವ್ ಆಗಂಗ್ ಮಾಡ್ತೀನಿ. ಅವ್ರ ಮನೇದು ಎಷ್ಟಿದೆ ಆದಾಯ, ಹೇಗ್ ಖರ್ಚಾಗ್ತಾ ಇದೆ ಎಲ್ಲ ತಿಳಿಸ್ತೀನಿ. ಅವ್ರ ಜೊತೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ, ಅಲ್ಲೇ ಇರಕ್ಕೆ ಇಷ್ಟಪಡ್ತೀನಿ. ಅವ್ರು ಬೇಡ ಅಂದ್ರೆ ನಾನು ಕೆಲಸದಿಂದ ಬಿಡಕ್ಕೂ ರೆಡಿ. ಲೇ ಇದು ಏನಲ್ಲೇ ಇದು, ಥೋ ನಿನ್ಗೆ. Sir sir next shooting next next ಏನಂದ್ರೆ ಸರ್ ಓಕೆ ಇದು ಆಯ್ತಲ್ಲ ಸರ್. ನೆಕ್ಸ್ಟ್ ಸರ್ ಇದು ಜನಗಳಿಗೆ ಅರ್ಥ ಆಗಲ್ಲ ಸರ್, ಇದು ಇದು ಅರ್ಥ ಆಗಲ್ಲ, ಒಂಚೂರು ಅರ್ಥ ಆಗಂಗೆ ಏನಂದ್ರೆ ಈ ಪ್ರಜಾಕೀಯ, ಈ ರಾಜಕೀಯ ಇದನ್ನೆಲ್ಲ ಅರ್ಥ ಆಗಂಗೆ ಹೇಳ್ಬೇಕು ಸರ್. ಅರ್ಥ ಆಗಲ್ಲ ಈ ಜನ ಇದಾರಲ್ಲ ಸರ್, ಇವರು ಪೆದ್ದನ್ ಮಕ್ಕಳು, ಇವ್ರಿಗೆ ಅರ್ಥ ಆಗಲ್ಲ ಸರ್. ರೀ ಡೈರೆಕ್ಟ್ರೆ ಏನ್ ಹೇಳ್ತಿದ್ರಿ ನೀವು? ಹಾ, ಜನ ಪೆದ್ರು ಅಂತಲ್ಲ ರೀ, ಜನ ಭಾರಿ ಬುದ್ಧಿವಂತರಿದ್ದಾರೆ ರೀ. ಅಲ್ಲ ನಿಮ್ಗೆ ಹೆಂಗ ಅರ್ಥ ಆಯ್ತು ಈ ಪ್ರಜಾಕೀಯ ರಾಜಕೀಯ ಎಲ್ಲನ? ಅರ್ಥ ಆಗ್ತಾನೆ ಹಂಗೆ ಇವ್ರಿಗೂ ಅರ್ಥ ಆಗುತ್ತೆ, ಅರ್ಥ ಆಗುತ್ತೆ, ನನಗೂ ಅರ್ಥ ಆಗುತ್ತೆ, ಎಲ್ರಿಗೂ ಅರ್ಥ ಆಗುತ್ತೆ. ನೋಡು ನಮ್ಮ ಫ್ರೆಂಡ್ ರಾಜು, ಅವನಿಗೂ ಅರ್ಥ ಆಗುತ್ತೆ, ಸ್ವಲ್ಪ ಸಮಯ ಬೇಕಾಗುತ್ತೆ. ನೋಡ ರಾಜು, ನೋಡಿಲಿ, ಈ ಸುಳ್ಳು ಅನ್ನೋ ಪ್ರಪಂಚದಲ್ಲಿ ಗೆಲುವನ್ನು ಸಾಧಿಸೋದ್ಕಿಂತನ ಈ ಸತ್ಯದ ಜೊತೆ ಒಲವಾಗಿ ಗೆಲುವಾಗಿ ಸುಖವಾಗಿ ಬದುಕ್ಬೋದು. ಅಲ್ಲಿ ಇದ್ಬಿಡೋಣ, ಬಂದ್ಬಿಡ್ರಿ, ಎಲ್ರು ಬಂದ್ಬಿಡ್ರಿ. ಅರ್ಥ ಆಗ್ತಾ ನಿಮಗೆ? ಅರ್ಥ ಆಗುತ್ತೆ, ಎಲ್ರಿಗೂ ಅರ್ಥ ಆಗುತ್ತೆ. ಹೆಂಗ್ ಬರೋದು, ಹೆಂಗ್ ಬರೋದು? ಮುಟ್ಟಾಳ್ರು, ಅವಿವೇಕಿಗಳು, ಅವ್ರಿಗೆ ನಾನು ರಾಜ ಆಗಿರ್ಬೇಕು ಅಂತ ಮೆರೆಯುವಂತ ಜನಗಳ ನಡುವೆ ಆ ಮುಟ್ಟಾಳ್ರಿಗೆ ಅವಿವೇಕಿಗಳಿಗೆ ನಾನು ರಾಜ ಆಗದ್ ಬೇಡ, ಪ್ರಜ್ಞಾವಂತರಿಗೆ, ಪ್ರಜೆಗಳಿಗೆ, ನಿಜವಾದ ಪ್ರಜಾಪ್ರಭುಗಳಿಗೆ ಕಾರ್ಮಿಕ ಆಗಿರ್ತೀನಿ ಅಂತ ಹೇಳಿದ್ರು ಕೂಡ ಅರ್ಥ ಆಗಲ್ಲ ಅಂದ್ರೆ ಇದ್ರಲ್ಲಿ ಏನ್ ಅರ್ಥ ಆಗದಿದೆ? ಎಲ್ಲ ಬಟ್ಟಂಬೈಲು. ಅರ್ಥ ಆಗುತ್ತೆ. ನಿಮ್ ದುಡ್ಡಿನ ಲೆಕ್ಕ ಯಾವತ್ ನಿಮಗೆ ಬೇಕಾಗುತ್ತೋ ಅವತ್ತು ಅರ್ಥ ಆಗುತ್ತೆ. ಅಂತ ವಚನಕಾರರೇ ಹೇಳಿ ಹೇಳಿ ಹನ್ನೆರಡನೇ ಶತಮಾನದಲ್ಲಿ ನಿಮ್ಮನ್ನೆಲ್ಲ ಬದಲು ಮಾಡಕ್ಕಾಗ್ಲಿಲ್ಲ. ಆದ್ರೆ ಇವತ್ತು ನಿಮ್ಮನ್ನ ಬದಲು ಮಾಡಕ್ಕೆ ಇನ್ನೊಂದಿಷ್ಟು ವಚನಕಾರರು ಹುಟ್ಟಬೇಕಾಗಿದೆ. ಆ ವಚನಕಾರರು ಅವರಾಗ್ಲಿ ಇವರಾಗ್ಲಿ ಅನ್ನೋದು ಮಾತ್ರ ನಮ್ಮ ವಾದ. ನಾನ್ ಯಾಕೆ ಆಗ್ಬಾರ್ದು, ನೀವ್ಯಾಕೆ ಆಗ್ಬಾರ್ದು, ಈ ವ್ಯವಸ್ಥೆ ನನಗಲ್ವಾ ಬೇಕಾಗಿರೋದು ಅನ್ನುವಂತ ವಚನಕಾರರು, ಅನ್ನುವಂತ ತಿಳುವ ತಿಳುವಳಿಕೆ ಇರೋಂಥವ್ರು ಬರ್ತಾರೆ, ಬಂದಿದ್ದಾರೆ ಆಲ್ರೆಡಿ. ಅವರೆಲ್ಲರೂ ಕೂಡ ಈ ವಿಚಾರನ ಜನಗಳಿಗೆ ತಿಳಿಸ್ತಾರೆ. ಜನ ಬದಲಾಗೋದು ಬಿಡೋದು ಎಲ್ಲ ಅವ್ರವ್ರಿಗೆ ಬಿಟ್ಟಿದ್ದು, ಅವ್ರವ್ರಿಗೆ ಬಿಟ್ಟಿದ್ದು. ಗೌರಿ ಬಂದೆ, ಬರ್ತೀನಮ್ಮ. ಪ್ರಜಾಕೀಯ ನೋಡ್ರಿ.